ಭಾರತ್ ಸಿನಿಮಾಸ್ ಎದುರ ಏಳನೇ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಮಂಗಳೂರಿನ ದೇರಳಕಟ್ಟೆಯ ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ ಕಟ್ಟಡದಲ್ಲಿ ಶುಭಾರಂಭಗೊಂಡಿದೆ. ನೂತನ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗೆ ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ನ ಮಾಲಕ ಸಿದ್ದಿಕ್ ಬ್ಯಾರಿ, ಇತರ ಗಣ್ಯರು ಸೇರಿ ದೀಪ ಪ್ರಜ್ವಲಿಸಿ ಚಾಲನೆಯನ್ನ ನೀಡಿದ್ರು. ಈ ವೇಳೆ ಭಾರತ್ ಸಿನಿಮಾಸ್ ನಿರ್ದೇಶಕರಾದ ಬಾಲಕೃಷ್ಣ ಶೆಟ್ಟಿ ಮಾತನಾಡಿ, ಮಂಗಳೂರಿನಲ್ಲಿ ಮೊದಲ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ 2006ರಲ್ಲಿ ಉದ್ಘಾಟನೆಗೊಂಡಿತು. ಇದೀಗ ಭಾರತ್ ಸಿನಿಮಾಸ್ ಏಳು ಪ್ರದೇಶದಲ್ಲಿ 28 ಸ್ಕ್ರೀನ್ ಅನ್ನ ಒಳಗೊಂಡಿದ್ದು, ಮಂಗಳೂರು, ದೇರಳಕಟ್ಟೆ, ಉಡುಪಿ, ಪುತ್ತೂರು, ಪಡುಬಿದ್ರೆ, ಮಣಿಪಾಲ್, ಕುಂದಾಪುರದಲ್ಲಿ ಚಿತ್ರಮಂದಿರಗಳನ್ನ ಹೊಂದಿದೆ. ದೇರಳಕಟ್ಟೆಯ ಚಿತ್ರಮಂದಿರವು ನಾಲ್ಕು ಸ್ಕ್ರೀನ್ ಹೊಂದಿದ್ದು, 639 ಆಸನದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಮುಂದಿನ ದಿನದಲ್ಲಿ ಗ್ರಾಮೀಣ ಭಾಗದಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳನ್ನ ವಿಸ್ತರಿಸಲಾಗುತ್ತೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾರತ್ ಸಿನಿಮಾಸ್ ನಿರ್ದೇಶಕರುಗಳಾದ ಆನಂದ್ pi, Sudhir pi, Subbaray pi, Venkatesh pi, Sudha B Shetty, doctor Vindhya pi ಮತ್ತಿತರರು ಉಪಸ್ಥಿತರಿದ್ದರು.
Our business, God will always take care of that in a rightful manner, and it will be always tenfold. The way you said, it is the 7th and the 28th screen, and I'm praying it should be 70, 700, 280, 2800, long way to go.
So thank you so much.
And because, I mean, I read one beautiful word of Mahindra's recently. He said, a man of, the man of KFC, he's basically selling the, you know what is that? <laughs> I mean, the whole world is in some billions of money. So this is much bigger business, one thing, one can really think of that. And you are the background of, the great Adlabs family, and God bless you, all the best, and thank you very much. ಕೂಡಿಯವರು, ನನ್ನ ತಂದೆಯವರು ಒಂದು ಪ್ರಾಥಮಿಕ ಶಾಲೆ ಟೀಚರ್ ಆಗಿದ್ದರು. ಅದು ನಮ್ಮ ಬ್ಯಾಕ್ಗ್ರೌಂಡ್. ನಾವು ನಮ್ಮ ಏನು ಹೇಳ್ತಾ ಇಲ್ಲ, ನಮ್ಮ ಹೊಟ್ಟೆಪಾಡಿಗಾಗಿ, ಅಂದರೆ ನಮ್ಮ ಏನು ಜೀವನಕ್ಕಾಗಿ ನಾವು ನಮ್ಮ ಊರು ಬಿಟ್ಟು ನಾವು ಬೆಂಗಳೂರಿಗೆ ಸೆಟ್ಲ್ ಆಗಿದ್ದೇವೆ. ಬೆಂಗಳೂರು ಸೆಟ್ಲ್ ಆಗಿ ಆಲ್ಮೋಸ್ಟ್ 42 ವರ್ಷ ಆಯಿತು. ಇದು ನಮ್ಮ ಮೂರನೇ ಪ್ರಾಜೆಕ್ಟ್ ಮಂಗಳೂರಲ್ಲಿ. ನಮಗೆ ಒಂದು ಖುಷಿ ಅಂದರೆ ಇಲ್ಲಿ ನಾವು ಯಾವ ಥರ ಶಿವಮೊಗ್ಗದಲ್ಲಿ ನಮ್ಮ ಮಲ್ಟಿಪ್ಲೆಕ್ಸ್ ಏನೋ ಬಾಲಶೆಟ್ಟಿ ಮತ್ತು the entire the Bharat Bedi family ತಗೊಂಡಿದ್ದಾರೆ, ಅದೇ ಥರ ಇಲ್ಲೂ ನಮಗೆ ಅದೇ ಥರ ಇನ್ನು ಖುಷಿ ಆಗ್ತಾ ಇದೆ. ಅಂದರೆ ಇವರ ಏನು ಮಲ್ಟಿಪ್ಲೆಕ್ಸಲ್ಲಿ ಒಂದು ಬ್ಯೂಟಿ ಹೇಗೆ ಅಂದರೆ, ಇಲ್ಲಿ ಏನು ಟಚ್ ಅಂಡ್ ಲೀವ್ ಅಂತ ಇಲ್ಲ. ಇಲ್ಲಿ ಅಂದರೆ ಎಲ್ಲದಕ್ಕೂ ಒಂದು ಕ್ಲಾಸ್ ಇದೆ, ಒಂದು ಏನು ಇಂಪ್ಯಾಕ್ಟ್ ಇದೆ, ಒಂದು ಲುಕ್ ಇದೆ. ಅಂದರೆ ಯಾವ ಯಾವ ನಿಯತ್ತಲ್ಲಿ ನಾವು ಮಾಡ್ತೇವೆ, ದೇವರು ನಮ್ಗೆ ಯಾವಾಗಲೂ ಏನು ಒಳ್ಳೇದು ಮಾಡ್ತೇನೆ ಅಂತ ನನ್ನ ಎರಡು ಹಾರೈಸಿ ಇವರ ಈ ಮಲ್ಟಿಪ್ಲೆಕ್ಸ್ ಅನ್ನು ಇನ್ನೂ ಏನು ಎತ್ತರ ಎತ್ತರ ಹೋಗಲಿ ಅಂತ ನಾನು ಏನು ದೇವ್ರ ಹತ್ರ ಬೇಡ್ತೇನೆ. Once again, congratulation to the entire group of Bharat Cinemas, Cineplex and the AdLabs family, especially Anand Pai and their brothers and cousins, and Bharat Shetty and his family and the entire team of the Bharat Cinemas. Thank you very